ಈ ವರ್ಷದ ಆದಿಯಲ್ಲಿ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಶನಿ ತಾನು ಇದುವರೆಗೂ ಇದ್ದ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಪ್ರವೇಶ ಮಾಡುತ್ತಾನೆ. ತಾರೀಕು ಹದಿನಾಲ್ಕು ಮೇ ಇಪ್ಪತ್ತೈದರಂದು ಗುರು ತಾನು ಇದುವರೆಗೂ ಇದ್ದ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರಾಹು ಕೇತುಗಳು ಇಪ್ಪತ್ತು ಮೇ ಇಪ್ಪತ್ತೈದರಂದು ತಾವು ಇದುವರೆಗೂ ಇದ್ದ ಮೀನಕನ್ಯಾ ರಾಶಿಯನ್ನು ಬಿಟ್ಟು ಕುಂಭಸಿಂಹ ರಾಶಿಗೆ ಪ್ರವೇಶ ಮಾಡುತ್ತಾರೆ. ಈ ವರ್ಷದ ಆರಂಭದಲ್ಲೇ ಮಕರ ರಾಶಿಗೆ ಸಾಡೆಸಾತಿ ಶನಿಯಿಂದ ಮುಕ್ತಿ ದೊರೆತು. ಈ ರಾಶಿಯವರು ಗ್ರಹಣ ಬಿಟ್ಟ ಸೂರ್ಯನಂತೆ ಪ್ರಕಾಶಿಸುತ್ತಾರೆ. ಮೇಷರಾಶಿಗೆ ಸಾಡೆಸಾತಿ ಶನಿ ಪ್ರಾರಂಭ. ಸಿಂಹ ರಾಶಿಗೆ ಅಷ್ಟಮ ಶನಿ ಪ್ರಾರಂಭ. ವೃಶ್ಚಿಕ ರಾಶಿಗೆ ಪಂಚಮ ಶನಿ ಪ್ರಾರಂಭ. ಈ ವರ್ಷದ ಅದೃಷ್ಟದ ರಾಶಿಗಳು ವೃಷಭ, ತುಲಾ, ಧನಸ್ಸು, ಮಕರ. ಮಧ್ಯಮ ಫಲದ ರಾಶಿಗಳು ಮೇಷ, ಮಿಥುನ, ಸಿಂಹ, ಕನ್ಯಾ, ಕುಂಭ. ಯಾವ ಗ್ರಹಗಳ ಬಲವೂ ಇಲ್ಲದ ರಾಶಿಗಳು ಕಟಕ, ವೃಶ್ಚಿಕ, ಮೀನ. ದ್ವಾದಶ ರಾಶಿಗಳ ಗೋಚಾರ ಫಲ. ಬನ್ನಿ ಈಗ ಶನಿ ಬದಲಾವಣೆಯಿಂದ ಮೇಷರಾಶಿಯ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಈ ವರ್ಷದ ಆದಿಯಿಂದಲೇ ನಿಮಗೆ ಸಾಡೆಸಾತಿಯ ಪ್ರಭಾವ ಪ್ರಾರಂಭವಾಗುತ್ತದೆ. ಹಣಕಾಸಿಗೆ ಒತ್ತಡ ಬರಬಹುದು. ಖರ್ಚುಗಳು ಹೆಚ್ಚಾಗಬಹುದು. ಯಾವುದಾದರೂ ನೀವು ಯೋಚಿಸಿಕೊಂಡ ಯೋಜನೆಗಳು ಮುಂದುವರೆಯದೆ ನಿಂತಲ್ಲೇ ನಿಲ್ಲಬಹುದು. ಹಣಕಾಸಿನ ಖರ್ಚು ಹೆಚ್ಚಾದರೂ ಹಣದ ಹರಿವು ಉತ್ತಮವಾಗಿದೆ. ಏಕೆಂದರೆ ಮೇವರೆಗೂ ಗುರುಬಲ ಇರುತ್ತದೆ. ಎರಡನೇ ಮನೆಯಲ್ಲಿ ಗುರು ಇರುವುದು ಧನಲಾಭ ಕೊಡುತ್ತದೆ. ಇದು ವ್ಯಾಪಕ ಪ್ರಯಾಣಕ್ಕೆ ಅವಕಾಶಗಳನ್ನು ತರುತ್ತದೆ. ವಿದೇಶಿ ಪ್ರಯಾಣಕ್ಕಾಗಿ ನಿಮ್ಮ ಆಸೆಗಳನ್ನು ಮತ್ತು ವಿದೇಶಗಳಲ್ಲಿ ವಿಸ್ತೃತ ವಾಸ್ತವ್ಯವನ್ನು ಪೂರೈಸುತ್ತಿರುವುದನ್ನು ನೀವು ಕಾಣಬಹುದು. ಆದಾಗ್ಯೂ ಈ ಅವಧಿಯು ಖರ್ಚಿನ ಏರಿಕೆಯನ್ನು ಸಹ ಸಂಕೇತಿಸುತ್ತದೆ. ನಿಮ್ಮ ಖರ್ಚು ನಿಮ್ಮ ಆದಾಯವನ್ನು ಮೀರಬಹುದು. ನಿಮ್ಮ ಹಣಕಾಸನ್ನು ಎಚ್ಚರಿಕೆಯಿಂದ ನಿರ್ವಹಿಸುವುದು ಅತ್ಯಗತ್ಯವಾಗಿರುತ್ತದೆ. ಈ ಸಮಯದಲ್ಲಿ ಆರೋಗ್ಯ ಕಾಳಜಿಗಳು ಉದ್ಭವಿಸಬಹುದು, ಅಂದರೆ ಕಣ್ಣಿನ ಕಿರಿಕಿರಿ, ದೃಷ್ಟಿ ಕಡಿಮೆಯಾಗುವುದು, ಕಾಲಿಗೆ ಗಾಯಗಳಾಗುವುದು ಮತ್ತು ಸ್ಪ್ರೈನ್ಗಳಂತಹ ಸಮಸ್ಯೆಗಳು ತೊಂದರೆಗೊಳಗಾಗಬಹುದು. ನೀವು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಹೊಂದಿರುವ ವ್ಯವಹಾರದಲ್ಲಿ ತೊಡಗಿದ್ದರೆ ಅಥವಾ ಬಹುರಾಷ್ಟ್ರೀಯ ಕಂಪನಿಯ ಉದ್ಯೋಗದಲ್ಲಿದ್ದರೆ ವಿದೇಶಿ ಮೂಲಗಳಿಂದ ಹಣಕಾಸಿನ ಲಾಭಗಳನ್ನು ನೀವು ನೋಡಬಹುದು. ಈ ಅವಧಿಯಲ್ಲಿ ನಿಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯ ಶಕ್ತಿಯ ಇಳಿಕೆ ನೀವು ಗಮನಿಸಬಹುದು. ಇದರಿಂದಾಗಿ ನಿಮಗೆ ಕಾಯಿಲೆಗಳಿಗೆ ಹೆಚ್ಚು ಒಳಗಾಗಬಹುದು. ಜುಲೈನಿಂದ ನವೆಂಬರ್ವರೆಗೆ ಶನಿ ಹಿಮ್ಮೆಟ್ಟಿದಾಗ ಈ ಸಮಸ್ಯೆಗಳು ಉಲ್ಬಣಗೊಳ್ಳಬಹುದು. ನೀವು ವಿಶೇಷವಾಗಿ ಜಾಗರೂಕರಾಗಿರಬೇಕು. ಈ ಹಿಮ್ಮೆಟ್ಟುವಿಕೆಯ ಅವಧಿಯ ನಂತರ ನೀವು ಸ್ವಲ್ಪ ಬಿಡುವು ಅನುಭವಿಸಬಹುದು. ಇದು ಸ್ವಯಂ ಪ್ರತಿಫಲನ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಒಂದು ಸಮಯ. ಉದ್ಯೋಗ ಬದಲಾವಣೆಗಳು ಅಥವಾ ವರ್ಗಾವಣೆಗಳು ಸಾಧ್ಯ ಮತ್ತು ಆರೋಗ್ಯ ಕಾಳಜಿಗಳು ಉದ್ಭವಿಸಬಹುದು. ತಾಳ್ಮೆ ಮತ್ತು ಕಠಿಣ ಪರಿಶ್ರಮ ಈ ಅವಧಿಯಲ್ಲಿ ನಿಮ್ಮ ಪ್ರಬಲ ಮಿತ್ರರಾಷ್ಟ್ರಗಳಾಗಿವೆ. ನೀವು ಆದಷ್ಟು ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿ ಮತ್ತು ಆದಷ್ಟು ತಪ್ಪುಗಳನ್ನು ತಡೆಯುವಲ್ಲಿ ಪ್ರಯತ್ನಿಸಿ, ಯಾಕಂದ್ರೆ ಶನಿ ಮಹಾತ್ಮ ನಿಮ್ಮ ಪೂರ್ವ ಹಾಗೂ ಪ್ರಸ್ತುತ ಕಾರ್ಯಗಳಿಗೆ ಪ್ರತಿಫಲವಾಗಿ ನಿಮಗೆ ಆಶೀರ್ವಾದ ಮಾಡುತ್ತಾನೆ.
ಉದಾಹರಣೆಗೆ, ನೀವು ಯಾರಿಗಾದ್ರೂ ಕೆಟ್ಟದನ್ನು ಬಯಸಿದ್ರೆ ನಿಮಗೆ ಶನಿ ಪರಮಾತ್ಮ ಅದರ ಎರಡು ಪಟ್ಟು ಕೆಟ್ಟ ಫಲಗಳನ್ನೇ ಕೊಡ್ತಾನೆ. ಹಾಗಾಗಿ ನೀವು ಆದಷ್ಟು ಧರ್ಮ ಕಾರ್ಯಗಳಲ್ಲಿ ಮತ್ತು ಸರ್ವರಿಗೂ ಒಳ್ಳೆಯದನ್ನು ಬಯಸಿದಲ್ಲಿ ನಿಮಗೆ ಶನಿ ಪರಮಾತ್ಮ ಒಳ್ಳೆಯದನ್ನೇ ಮಾಡುತ್ತಾನೆ. ಭಯಬೇಡ, ಅಯ್ಯೋ ನಮಗೆ ಶನಿ ಸಾಡೆ ಸಾತಿ ಶುರುವಾಗಿದೆ, ಏನಪ್ಪ ಇದು, ಏನೆಲ್ಲ ತೊಂದರೆ ಕೊಡ್ತಾನೋ ಶನಿ ಅನ್ನುವಂಥ ತೊಡಕು ನಿಮ್ಮಲ್ಲಿಂದ ತೆಗೆದಾಕಿ. ಮತ್ತು ಆದಷ್ಟು ನೀವು ಪ್ರತಿ ಗುರುವಾರ ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ರಾಯರ ದರ್ಶನ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಅಯ್ಯಪ್ಪ ಸ್ವಾಮಿಯ ಆರಾಧನೆ ಮಾಡಿದ್ರು ಒಳ್ಳೆಯದೇ. ಮತ್ತೆ ಪ್ರತಿ ಶನಿವಾರ ಮಹಾತ್ಮನ ದೇವಾಲಯಕ್ಕೆ ಭೇಟಿ ಕೊಟ್ಟು ಎಳ್ಳು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಮತ್ತು ಅಲ್ಲೇ ದೇವಾಲಯದ ಬಳಿ ಯಾರಿಗಾದರೂ ಕಪ್ಪು ಎಳ್ಳು ದಾನ ಮಾಡಿ. ಹೀಗೆ ಮಾಡೋದ್ರಿಂದ ನಿಮಗೆ ಸಕಲವೂ ಒಳ್ಳೆಯದೇ ಆಗುತ್ತೆ. ಪರಿಹಾರ: ಪ್ರತಿದಿನ ಓಂ ಶಂ ಶನೈಶ್ಚರಾಯ ನಮಃ ಎಂದು ಒಂದು ನೂರು ಎಂಟು ಬಾರಿ ಪ್ರಾರ್ಥನೆ ಮಾಡಿ. ಸರ್ವರಿಗೂ ಒಳ್ಳೆಯದೇ ಆಗಲಿ ಎಂದು ಹೇಳುತ್ತಾ ಸರ್ವೇ ಜನ ಸುಖಿನೋ ಭವಂತು.